ಮಂಗಳೂರಿನಲ್ಲಿ ನಡೆದಂತ ಈ ಜರಸ ಸ್ಕೂಲ್ನಲ್ಲಿ ನಡೆದಂತ ಘಟನೆ ಬಗ್ಗೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ತುರ್ತು ಡಿಡಿಪಿ ಅಧಿಕಾರಿಗಳಿಗೆ ವಿಶ್ವ ಪರಿಷತ್ ಮತ್ತು ಶಾಸಕ ನಾನು ಮತ್ತು ಭರತ್ ಅವರು ಒಂದು ಇನ್ನೂರು ಮುನ್ನೂರು ಜನರು ಆದಂತ ಘಟನೆ ಬಗ್ಗೆ ಮತ್ತು ವಿದ್ಯಾರ್ಥಿಯನ್ನು ಕೂಡ ಡಿಡಿಪಿಗೆ ಎಲ್ಲ ಮಾಹಿತಿಗಳನ್ನು ಸತ್ಯಾಸತ್ಯತೆ ತಿಳಿಸಲಾಗಿದೆ ಅದಾದ ನಂತರ ಇಲ್ಲಿ ಜರಸ ಶಾಲೆಗೆ ಪಿಒ ಅವರು ಬಂದಿದ್ದಾರೆ ನಾನು ಒಂದು ಮಾತನ್ನ ಕೇಳ ಒಂದು ಯಾವುದೇ ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡಬೇಕು ಅಂತ ಆದ್ರೆ ಅವರು ಅವರ ಘಟನೆ ನಡೆದಂತ ಅವರ ಮನೆಯವರನ್ನ ಎನ್ಕ್ವೈರಿ ಮಾಡ್ಬೇಕಾದ್ರೆ ಅವರ ಮನೆಗೆ ಹೋಗ್ತಾರಾ ಆ ಮಾಡಿದಂಥ ಘಟನೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರ ಅಂತ ಪ್ರಶ್ನೆ ಉದ್ಭವ ಡಿಡಿಪಿಒ ಇಂದ ಹೇಳಿದುಕೊಂಡು ಬಿಒ ಎಲ್ಲ ಅಧಿಕಾರಿಗಳು ಇಲ್ಲಿ ಗೇಟ್ ಹತ್ರ ಕಾಯ್ತಾ ಇದ್ದಾರೆ ಹಾಗಾಗಿ ಇಲಾಖೆ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಮೇರೆಗೆ ಕೆಲಸ ಮಾಡ್ತಾ ಇದೆ ಅಂತೇಳಿ ಕಾಣ್ತಾ ಇದೆ ಇವತ್ತು ಒಂದೊಂದು ನಾವು ಹೇಳ್ತೇವೆ ನಾವು ಇವತ್ತು ಸಾಯಂಕಾಲ ತನಕ ರಾತ್ರಿ ತನಕ ಅವರಿಗೆ ಗಡುವು ಕೊಟ್ಟಿದ್ದೇವೆ ವಿಶ್ವ ಹಿಂದೂ ಪರಿಷತ್ ಕೂಡ ಗಡುವು ಕೊಟ್ಟಿದೆ ಇವತ್ತು ಸಿಸ್ಟರ್ ಪ್ರಭಾ ಅಂತೇಳುವವರು ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು ರಾಮನ ಅಯೋಧ್ಯದಲ್ಲಿ ಮೂರ್ತಿ ಕೆತ್ತನೆ ಮಾಡಿ ಅಲ್ಲಿ ಪೂಜೆ ಮಾಡಿದರೆ ಕಲ್ಲಿನ ಮೂರ್ತಿಗೆ ಪೂಜೆ ಮಾಡಿದರೆ ದೇವರು ಬರ್ತಾರ ಅಂತ ಹೇಳಿ ಕೇಳುವಂಥದ್ದು ರಾಮನ ಬಗ್ಗೆ ಅಲ್ಲದಲ್ಲದ ಮಾತಾಡುವಂಥದ್ದು ನಿಮ್ಗೆಲ್ರಿಗೂ ನಾಗನ ದೇವರಿಗೆ ಹಾಲೇರ್ತಿದ್ರೆ ಯಾವ ರೀತಿಯ ತಪ್ಪನ್ನು ನೀವು ಮಾಡ್ತೀರಿ ಹಿಂದೂ ಸಮಾಜ ಅಂತ ಹೇಳೋ ರೀತಿಯಲ್ಲಿ ಮುಗ್ಧ ಹಿಂದೂ ಮಕ್ಕಳಿಗೆ ಶಾಲೆಯ ಮಕ್ಕಳಿಗೆ ಒಂದನೇ ಕ್ಲಾಸು ಎರಡನೇ ಕ್ಲಾಸು ಮಕ್ಕಳಿಗೆ ಈ ರೀತಿಯ ಒಂದು ಮನಸ್ಸು ಪರಿವರ್ತನೆ ಮಾಡಿ ಒಂದು ರೀತಿಯ ಮತಾಂತರ ಮಾಡುವಂಥ ಷಡ್ಯಂತ್ರ ಮಾಡುವಂಥದ್ದು ಅವರು ಶಾಲೆಗಳಲ್ಲಿ ಅವರ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವರು ಅವರ ಧಾರ್ಮಿಕ ಭಾವನೆಯ ಪ್ರಕಾರ ಅವರಿಗೆ ಏನು ನಾವು ಕುರಿಸ್ ಅಂತ ಹೇಳ್ತೇವೆ ಅದನ್ನು ಕುತ್ತಿಗೆ ಹಾಕಿ ಅವರು ಪಾಠ ಮಾಡಬಹುದು ಆದರೆ ನಮ್ಮ ಮಕ್ಕಳು ತಿಲಕ ಬಿಂದಿಗೆಯನ್ನು ಇಡ್ಲಿಕ್ಕಿಲ್ಲ ಎಲ್ಲೋ ಅವರ ಮನೆಯಲ್ಲಿ ಪೂಜೆ ಇದ್ರೆ ಹೂವನ್ನು ಮುಡ್ಕೊಳ್ಲಿಕ್ಕಿಲ್ಲ ಎಲ್ಲೋ ಒಂದು ಕಡೆ ಬಳೆಯನ್ನು ತೊಡಲಿಕ್ಕಿಲ್ಲ ಗೆಜ್ಜೆಯನ್ನು ಹಾಕ್ಲಿಕ್ಕಿಲ್ಲ ಆದರೆ ನಾವು ಶಿಕ್ಷಣವನ್ನು ಐವತ್ತು ವರ್ಷದಿಂದ ನೂರು ವರ್ಷದಿಂದ ಕೊಡ್ತಾ ಇದ್ದೀವಿ ಅಂತ ಹೇಳಿ ಈ ರೀತಿಯ ಮಕ್ಕಳಿಗೆ ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಒತ್ತಡ ಹಾಕಿ ಅವರಿಗೆ ದೇವರ ಪ್ರಸಾದವನ್ನು ಕುಂಕುಮವನ್ನು ಹಾಕಬಾರ್ದು ಅಥವಾ ಬಳೆಯನ್ನು ಹಾಕಬಾರ್ದು ಗೆಜ್ಜೆಯನ್ನು ಹಾಕಬಾರ್ದು ಹೂವನ್ನು ಹಾಕಬಾರ್ದು ಅಂತೇಳಿ ಈ ರೀತಿ ಹೇಳುವಂಥ ಷಡ್ಯಂತ್ರವನ್ನು ಮಾಡುವಂಥದ್ದು ಇದು ಎಲ್ಲರ ಉದ್ದೇಶ ಅವರು ಸಿಸ್ಟರ್ ಅಂತೇಳಿ ಆದರೆ ಅವರು ಕೂಡ ಕ್ರಿಶ್ಚಿಯನ್ ಧರ್ಮದ ಸಂಕೇತವನ್ನು ಅವರ ಕುತ್ತಿಗೆ ಹಾಕ್ಕೊಳ್ಳೋದು ಬೇಡ ಮುಸ್ಲಿಮ್ಸ್ನವರು ಅವರು ಕೂಡ ಹಾಕೋದು ಬೇಡ ಹಿಂದೂಗಳು ಹಾಕೋದು ಬೇಡ ಹಿಂದೂಗಳು ಹಾಕ್ಬಾರ್ದು ಅವರ ಹಾಕಿದರೆ ಸರಿ ಹೇಳುವಂತ ಮಾನಸಿಕತೆಯನ್ನ ಹಿಂದೂ ಸಮಾಜ ಒಪ್ಪಲ್ಲ ಅದಕ್ಕಾಗಿ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಇಲ್ಲಿ ಬಂದಿದೆ ಈಗ ಸುಮಾರು ಮೂರು ಮುಕ್ಕಾಲು ಗಂಟೆ ನಾನು ಅವರ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತನಾಡಿದ್ದೇನೆ ಅವರ ಕಾಲಿಡ್ದು ಕೇಳಿದ್ದೇನೆ ನಾವು ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ ನಾವು ಪ್ರಾಂಶುಪಾಲರಿಗೆ ಕೇಳಿದ್ದೇನೆ ನೀವು ಪ್ರಾಂಶುಪಾಲರಾದ ಕಾರಣ ನಾನು ಶಾಸಕ ನಿಮ್ಮಕ್ಕಿಂತ ಪ್ರಾಯದಲ್ಲಿ ಸಣ್ಣವ ನಿಮ್ಮ ಕಾಲಿಡ್ದು ಬೇಕಾದ ಕೇಳ್ಕೊಳ್ತೇನೆ ಇದಕ್ಕೆ ನಾನು ಒಪ್ಪಲ್ಲ ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಯೇಸುವಿಗೆ ಮಾತನಾಡಿದರೆ ಇಡೀ ದೇಶದ ಕ್ರಿಶ್ಚನ್ ಸಂ ಕ್ರಿಶ್ಚನ್ ಸಮುದಾಯದವರು ಬಿಡ್ತಾರ ಎಲ್ಲ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಅಲ್ಲನಿಗೆ ಮಾತನಾಡಿದರೆ ಇಡೀ ದೇಶದ ಮುಸಲ್ಮಾನರು ಬಿಡ್ತಾರ ಬಿಡಲ್ಲ ಹಾಗೆ ರಾಮನಿಗೆ ಮಾತಾಡಿದರೆ ನಾವು ಬಿಡಲ್ಲ ಅವರು ಈ ರೀತಿಯ ರಾಜಕಾರಣ ಮೋದಿ ಅವರು ಅವರು ಯಾವುದೋ ಮಹಿಳೆ ಒಟ್ಟೆ ಸೇರಿ ಯಾರ್ಯಾರಿಗೆ ಅನ್ಯಾಯ ಮಾಡಿದಂತ ಮೋದಿ ಅಂತೇಳಿ ಇವರು ಪಾಠ ಮಾಡುವಾಗ ಹೇಳ್ತಾರೆ ಅಂತೇಳಿದ್ರು ಒಂದು ಸಿಸ್ಟರ್ ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನೀವು ಕೊಡ್ತೀರಾ ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀರಾ ಈ ರೀತಿ ಶಿಕ್ಷಣವನ್ನು ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಿ ಬೆಳೀತಾ ಹೋಗುವುದಲ್ಲ ಕಡಿಮೆ ಆಗುದಿಲ್ಲ ಈಗ ಅವರ ಮಕ್ಕಳ ಮನಸ್ಸಲ್ಲಿ ಏನಾಯ್ತು ಇವರು ಇಷ್ಟೆಲ್ಲ ಮಾಡಿದ್ದಾರೆ ಇಷ್ಟು ಕ್ರೂರಿಗಳು ಅಂತ ಹೇಳಿ ಒಂದು ಮನಸ್ಸಲ್ಲಿ ಬರುತ್ತೆ ಯಾರು ಇದನ್ನು ನಾರ್ಮಲ್ ಆಗಿ ತಗೊಳ್ಳೋದಿಲ್ಲ ಖಂಡಿತ ತಗೊಳ್ಳುದಿಲ್ಲ ಯಾಕಂದ್ರೆ ಹೊರಗಡೆ ಪ್ರಬಂಧ ಹೊರಗಡೆ ಜಗತ್ತಲ್ಲಿ ಅಂತ ಬೆಳವಣಿಗೆ ನಡೀತಾ ಇರುವುದಿಲ್ಲ ಶಾಲೆ ಮತ್ತೆ ಇದು ಸರ್ಕಾರಿ ಆಫೀಸ್ ಇರಬಹುದು ಹಾಸ್ಪಿಟಲ್ ನಾಗಿರ್ಬೋದು ಇದು ಇಂಥ ವಿಷಯ ಡಿಸ್ಕಸ್ ಮಾಡೋ ಪ್ಲೇಸ್ ಅಲ್ಲ ಇದು ಸಮಾನತೆ ಅವರ ಕ್ಲಾಸ್ ರೂಮ್ ಅಲ್ಲಿ ಜಿ ಎಸ್ ಸಿ ಫೋಟೋ ಹಾಕಿದ್ದಾರೆ ನಾವ್ಯಾರು ಕ್ವಶನ್ ಮಾಡಲಿಲ್ಲ ಮಕ್ಕಳು ಮೆಹಂದಿ ಹಾಕಬಾರ್ದು ಬಿಂದಿ ಹಾಕಬಾರ್ದು ನನ್ನ ಮಗಳು ಚಿಕ್ಕ ಬಿಂದಿ ಹಾಕೊಂಡು ಹೋಗ್ತಾರೆ ಬಿಂದಿ ಹಾಕಬಾರ್ದು ನಾವು ದೇವರ ದಾರ ಕಟ್ತೇವೆ ಅದು ಕಟ್ಟೋ ಹಾಗಿಲ್ಲ ಸಾಯಿಬಾಬಾ ಉಂಗುರ ಇದ್ರೆ ತೆಗಿಸಿದ್ರು ತೆಗ್ಸಿದ್ರು ಡೈರೆಕ್ಟ್ ಟೀಚರ್ ಅಲ್ಲ ಲೀಡರ್ಸ್ ಅಂತ ಇರ್ತಾರಲ್ಲ ಅವರು ತೆಗಿಸೋದು ಇವರು ತೆಗೆಸುದು ಯಾರು ಮ್ಯಾನ್ ಇವಾಗ ಟೀಚರ್ಸ್ ಹೇಳಿ ಅವರನ್ನು ಒಂದು ಇಟ್ಟು ತೆಗೆಸುದು ಮಾತಾಡ್ಲಿಲ್ಲ ಅದನ್ನು ನೋಡ್ತಾ ಇರ್ತೀರಿ ಆ ತರ ಅನ್ಕೊಂಡ್ ಮೆಹಂದಿ ಹಾಕಬಾರ್ದು ಅಂತ ಹೇಳ್ತಾರೆ ಓಕೆ ಅದು ಮೊದಲಿಂದಲೂ ಇತ್ತಂತೆ ಮೆಹಂದಿ ಯಾರು ಹಾಕ್ಬಾರ್ದು ಹಿಂದೂಗಳು ಮಾತ್ರ ಮುಸ್ಲಿಮ್ಸ್ ಹಾಕಬಹುದು ಯಾಕೆ ಸಾವೀಗ ಹಿಂದೂ ಮುಸ್ಲಿಂ ವಿಷಯ ಯಾರು ಮಾತಾಡೋದು ಕೂತ್ಕೊಳ್ಬೇಕಂತ ಸಮಾಜ ಮಾಡಿದೆ ಬಿಡ್ತಾರ ಬಂದು ಕಾಲ್ ಕಾಲು ಕಾಲು ಮುಗಿದು ಮಾಡಿದೆ ನೀವು ಪ್ರತಿಭಟನೆ ಮಾಡ್ಬೇಡಿ ಯಾರೇ ಮಾಡ್ಬೇಡ್ರಿ ಗೊತ್ತಲ್ಲ ಅವರು ಹಿಂದೂ ದೇವರುಗಳಿಗೆ ಅನ್ಯಾಯ ಮಾಡ ಹಿಂದೂಗಳು ಗೊತ್ತಿಲ್ಲ ಆದ್ರೆ ಶಿಕ್ಷಣ ಸಂಸ್ಥೆ ನಡೆಯುವವರಿಗೆ ಇರ್ಬೇಕು ಶಿಕ್ಷಣ ಸಂಸ್ಥೆ ನಡೆಯುವ ತಪ್ಪಿಸಿದ್ದರೆ ಬಿಡಿ ಎಂಬ ಮಾಡ್ಕೊಳ್ಳಿ ಯಾರು ಹೇಳುವಂತ ನಿಮ್ಮ ಶಿಕ್ಷಣ ಸಂಸ್ಥೆಗೆ ಈ ರೀತಿ ಆಗ್ಬೇಕು ಅಂತೇಳಿ ಮುನ್ಸಿಪಲ್ ಇದೆಯಾ ಮತ್ತೆ ಇಂಥ ಶಿಕ್ಷಣ ಸಂಸ್ಥೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಅಂತ ಟೀಚರ್ ಗಳಿಸ್ತಾರೆ ಯಾಕೆ ನೀವು ಯಾಕೆ ಕೊಡ್ತೀರಿ ಯಾಕೆ ಕೊಡ್ತೀರಿ ಹೇಳಿ ರಾಮದೇವರಿಗೆ ಬೈತಾರೆ ಅಂತ ಮೋದಿಗೆ ಬಯೋ ನಡಿಬಿಡಿಯಲ್ಲಿ ರಾಮನಿಗೆ ಹವ್ಯಾನ ಮಾಡುವಂಥದ್ದನ್ನ ಆ ಮಕ್ಕಳಿಗೆ ಹೆದರಿಕೆ ಇದೆ ನೀವೆಲ್ಲ ಕೊಯ್ಲ್ ಮಾಡಬೇಕು ಆದ್ರೂ ಮಕ್ಕಳು ಹೆದರಿ ಕೊಯ್ಲು ಮಾಡುದು ಎಲ್ಲ ಹಿಂದಿ ತಿಲಕ ಇಡಬೇಡಿ ಕೈಗೆ ಬಲೆ ಹಾಕಬೇಡಿ ಕಾಲಿಗೆ ಗಜ್ಜೆ ಹಾಕಬೇಕು ಹಿಂದೂ ಮಕ್ಕಳು ಹಿಂದೂ ಮಕ್ಕಳು ಬೇಕು ಅದಾಗಬಾರ್ದು ಅಂತೇಳಿ ಅವ್ನು ಮಾಡ್ತೀವಿ ಹಿಂದೂ ಮಕ್ಕಳು ಬೇಕು ನೀವು ಅದಾಗಬಾರ್ದು ಅಂತೇಳಿ ನಾವು ಹಿಂದೂ ನಾನು ಕಳೆದ ಐದು ವರ್ಷದ ಹಿಂದೆ ವರ್ಷದ ಹಿಂದೆ ಮಿಲಾದಿಸ್ ಕಾಲೇಜಿನಲ್ಲಿ ಒಂದು ಮುಸಲ್ಮಾನ ಸ್ಟೂಡೆಂಟ್ ಪ್ರಿನ್ಸಿಪಾಲ್ ಫಾದ್ರಿಗೆ ಹೊಡೆದ ಮುಸಲ್ಮಾನ ಎತ್ತಿ ಕಟ್ಟಿಕೊಳ್ಳಿಕ್ಕೆ ಕ್ರಿಶ್ಚಿಯನ್ ರಾಜಕಾರಣಿಗಳು ಬಂದಿಲ್ಲ ಟೌನ್ ಅಲ್ಲಿ ಡಿ ಸಿ ಆಫೀಸ್ನ ಹೊರಗಡೆ ಪ್ರತಿಭಟನೆ ಭಾಷಣ ಮಾಡಿದ್ದು ನಾನು ನಾವು ಮುಸಲ್ಮಾನ ನೀವು ಕ್ರಿಶ್ಚಿಯನ್ ಅಂತ ಹೇಳೋದಲ್ಲ ಒಂದು ಫೀಚರ್ ಗೆ ಅದು ಹಿಂದೂ ಹೊಡೀಲಿ ಕ್ರಿಶ್ಚಿಯನ್ ಓಡಿಲಿ ಮುಸಲ್ಮಾನ ಓಡಿಲಿ ಅದು ತಪ್ಪು ಅಂತ ಹೇಳೋ ಕಾರಣ ನಾನು ಭಾಷಣ ಮಾಡಿದ್ದು ಐವನ್ ಡಿಸೋದನ್ನು ಬರಲಿಲ್ಲ ಲೋಬವರು ಬರಲಿಲ್ಲ ನನ್ ಡಿಸೋದನ್ನು ಬರಲಿಲ್ಲ ಜನ ಬರಲಿಲ್ಲ ಯಾಕೆ ಓಟ್ ಈ ರೀತಿ ಓಟ್ನ ರಾಜಕಾರಣದಲ್ಲಿ ನೀವು ಎದುರುಗಡೆ ನೀವು ನಿಮ್ಮ ಹರಾಜ ಒಂದು ಕೆಲಸ ನಿಮ್ಮಲ್ಲಿ ಇಡೀ ಶಿಕ್ಷಣದ ಕಾನ್ವೆಂಟ್ ನಲ್ಲಿ ಸತೈವತ್ತು ಕಡೆಗಳಲ್ಲಿ ಯೇಸುವ ಮೂರ್ತಿ ಇದೆ ಯಾರಾದ್ರೂ ಇವತ್ತೊಂದು ದಿನ ಯಾರಾದ್ರೂ ಮಾತಾಡಿದ್ರೆ ಅದೇ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಹಿಂದೂಗಳ ಶಿಕ್ಷಣ ಸಂಸ್ಥೆಯಲ್ಲಿ ಶಾರದಾ ಮಾತೆಯ ಮೂರ್ತಿ ಇದ್ರೆ ಯಾಕೆ ವಿರುದ್ಧ ಮಾಡಬೇಕು ಕ್ರಿಶ್ಚಿಯನ್ ಸ್ಟೂಡೆಂಟ್ಸ್ ಮತ್ತು ಮುಸ್ಲಿಂ ಸ್ಟೂಡೆಂಟ್ಸ್ ಅಲ್ಲಿ ಬಂದ್ರೆ ಯಾಕೆ ವಿರುದ್ಧ ಮಾಡ್ಬೇಕು ಇಲ್ಲಿ ಎಲ್ಲ ಎಲ್ಲೋ ಶಕ್ತಿ ಎಲ್ಲ ಇನ್ಸ್ಟಿಟ್ಯೂಷನ್ ನಲ್ಲಿ ಇದು ಒಂದು ಹತ್ತೈವತ್ತು ಮೂರ್ತಿಗಳಿದೂರ್ತಿಗಳಿದ ಯಾರಾದ್ರೂ ಒಂದು ಸ್ಟೂಡೆಂಟ್ ಮಾತಾಡಿದ ಯಾರಾದ್ರೂ ಒಂದು ಒಂದೊಂದು ಮಾತಾಡಿದ ನೋಡಿದ್ರೆ ನಮ್ ಮಾತಾಡಲ್ಲ ಇವತ್ತು ನೀವು ಇಂಥ ರೀತಿಯಲ್ಲಿ ಮಾಡಿಕೊಂಡು ಇಂಥ ಶಿಕ್ಷಣ ಸಮಿತಿಯನ್ನು ನಡೆಸಬೇಕು ಅಂತ ಹೇಳುವಂಥದ್ದು ಮಾಡ್ತೀರಿ ಅಂತ ಹೇಳಿದ್ರೆ ಅಂತ ಟೀಚರ್ಗೆ ನೀವು ನೀವು ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಮನಸಿಕತೆ ಏನಾಗಿದೆ ಇಡೀ ಸಮಾಜವನ್ನು ನೀವು ಕನ್ವರ್ಟ್ ಮಾಡಬೇಕು ನಮ್ಮ ಹಿಂದೂಗಳಿಗೆ ಕನ್ವರ್ಟ್ ಮಾಡಬೇಕು ಅಂತ ಹೇಳುವ ನೀವು ಸರ್ ನೀವು ಯಾಕೆ ಟೀಚರ್ ನೀವು ಸೇಫ್ ಮಾಡ್ತೀರಿ ಮಾಡಿಬಿಟ್ಟು ಇಟ್ಕೊಳ್ತೀರಿ ನಮ್ಮಲ್ಲಿ ಇದೆ ಒಂದು ಹುಡುಗ ಹಿಂದೂ ಹುಡುಗ ಕರೆದಿದ್ದ ಮ್ಯಾಕ್ಟಿವೆ ಬಿಟ್ಟರೆ ಅವನ ಅಪ್ಪಮ್ಮ ಬಿಡ್ತಾರೆ ಒಂದು ಹುಡುಗ ರೇಪ್ ಮಾಡಿದ್ರೆ ಹಿಂದೂ ಹುಡುಗ ರೇಪ್ ಮಾಡ್ತಾರೆ ಅವನ ಅಪ್ಪಮ್ಮ ಇಡೀ ಸಮಾಜ ವಿರುದ್ಧ ಮಾಡ್ತಾರೆ ಹಾಗೆ ನೀವು ಮಾಡಿ ಅಲ್ಲ ಮಾಡಿ ನಾನು ಬಂದಿಲ್ಲ ಎರಡು ವಾರ ದಿವಸ ಬಂದಿಲ್ಲ ಐವಂಡಿ ದಿವಸದ ಬಂದು ಏನೋ ಮಾತಾಡ್ತಾರೆ ಟಿವಿಯಲ್ಲಿ ಕೂತ್ಕೊಂಡು ಐವನ್ ಹೇಳ್ತಾರೆ ಏನ್ ಗೊತ್ತಾ ಅವರು ರಾಮನಿಗೆ ಹೇಳಿರ್ಬಹುದು ಆ ರೀತಿ ಹೇಳಿಲ್ಲ ಒಪ್ಪಿಕೊಂಡ್ರೆ ಐವತ್ತು ನಂತರ ಹಿಂದೂ ತಮ್ಮ ಹಿಂದೂ ತುಂಬ ಕೂತ್ಕೊಳ್ಬೇಕಾ ನಿಮಗೆ ಒಂದು ಡಿಡಿಪಿ ಒಂದು ಚಾಲತಕ ಒಂದು ಮಾಜಿ ಮೇಯರ್ ನಾಲ್ಕು ಡಿ ಪಿ ಐ ಪಿಯು ನಿಮ್ಮನ್ನು ಕರ್ಕೊಂಡು ಬರ್ಲಿಕ್ಕೆ ಅರ್ಧ ಗಂಟೆ ಆಗ್ಬೇಕು ಜನಪ್ರತಿನಿಧಿಗೆ ಗೌರವ ಕೊಡ್ತೀರ ಜನಪ್ರತಿನಿಧಿಗೆ ಗೌರವ ನಮ್ಮ ಮಕ್ಕಳಿಗೆ ಅವ್ರ ಧರ್ಮಕ್ಕೆ ಯಾವ ರೀತಿ ಗೌರವ ಒಂದು ಏತು ನೀವು ಬೋಧನೆ ಮಾಡುವಾಗ ಏತು ಶಾಂತಿಯನ್ನ ಬಯಸ್ತಾರೆ ಈ ರೀತಿ ನಿಮ್ಮ ಸಿಸ್ಟರ್ಗಳು ನಮ್ಮ ಮಕ್ಕಳಿಗೆ ತಿಲಕ ಇಡಬೇಡಿ ಹೂ ಇಡಬೇಡಿ ಜಗ್ಗೆ ಹಾಕ್ಬೇಡಿ ಕುಂಕುಮ ಹಾಕಬೇಡಿ ಬಳೆ ಹಾಕ್ಬೇಡಿ ಅಂತೇಳಿ ರಾಮನಿಗೆ ಅವನು ನಾಗನಿಗೆ ಹಾಲು ಹಾಕೋದು ವೇಸ್ಟ್ ಅಂತ ಹೇಳಿದ ನಂತರ ಯೇಶವನ್ನು ಶಾಂತಿ ಬಯಸ್ತೀವಿ ನೀವು ಒಪ್ಪಿಕೊಂಡು ಹೇಳ್ತೀರ ಯಾಕೀ ಮಾತಾಡ್ತೀರಿ ಮತ್ತೆ ಯಾಕೆ ಮಾತಾಡ್ತಾರೆ ನಾನು ಹೇಳ್ತೀನಿ ನಮ್ಮ ನಂಬಿಕೆಗೆ ಎದುರೋ ಆದರೆ ನಾವು ಬಿಡಲ್ಲ ನಿಮ್ಮ ನಂಬಿಕೆಗೆ ಎದುರು ಆದರೆ ನಾವು ನೀವು ಬಿಡಲ್ಲ ನಿಮ್ಮ ನಂಬಿಕೆಗೆ ಗೆದ್ದು ನಾವು ಮಾಡಲ್ಲ ನಾವು ಮಾಡಲ್ಲ ನಾವು ಯಾರಿಗೂ ಮಾಡ್ಲಿಕ್ಕೆ ಬಿಡಲ್ಲ ಇವತ್ತು ಹೇಳ್ತೇನೆ ಇದೇ ಒಂದು ಇಲ್ಲಪ್ಪ